ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾನು ಇಲ್ಲಿ ನೋಡಿ, ನಾರ್ಮಲ್ ನೀಡಲ್ಲಿಂದ ಎಂಟು ಸ್ಟ್ಯಾಂಡ್ ಅಂದರೆ ಡಬ್ಬಲ್ ಹದಿನಾರು ಸ್ಟ್ಯಾಂಡ್ ದಾರನ ಹಾಕೊಂಡ್ರೆ ಈ ರೀತಿ ಡಿಸೈನ್ ಚೆನ್ನಾಗಿ ಬರುತ್ತೆ. ಯಾವ ರೀತಿ ಮಾಡೋದು ಫ್ರೆಂಚ್ not, ಮೂರು ರೀತಿಯ ಫ್ರೆಂಚ್ ನಾಟನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಈ ಡಿಸೈನ್ ಮಾಡುವಾಗಂತೂ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಮತ್ತು ಅವಶ್ಯಕತೆ ಇರುವಂತಹ ರಿಂಗ್ not, French not ಮತ್ತು ಏನು ಲವಂಗ ಸ್ಟಿಚ್ ಅಂತ ಹೇಳ್ತೀವಿ, ಅವೆಲ್ಲ ತುಂಬಾ ಇಂಪಾರ್ಟೆಂಟು. ನಿಮಗೆ ಎಲ್ಲ ಡಿಸೈನಲ್ಲೂ ಇದು ಅವೈಲಬಲ್ ಆಗಬೇಕು ಇರುತ್ತೆ. ನೀವು ಇದನ್ನು ತಿಳ್ಕೊಂಡು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳಿ. ಈ ರೀತಿ ಪೋಣಿಸ್ಕೊಂಡು ಅದನ್ನು ಸ್ವಲ್ಪನೇ ದಾರನೇ ತಗೋಬೇಕು. ಇಲ್ಲಿ ನೋಡಿ, ಈ ರೀತಿ ತಗೊಂಡು ಇಲ್ಲಿ ನೋಡಿ ಮಾಡ್ಕೊಂಡು ಇಲ್ಲಿಗೇನೆ ನೋಡಿ ಇಲ್ಲಿಗೇನೆ ಹಾಕಬೇಕು. ನೋಡಿ, ಈ ರೀತಿ ಬರುತ್ತೆ. ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಎಲ್ಲ ಡಿಸೈನ್ಗೂ ಇದನ್ನು ಯೂಸ್ ಮಾಡುವಂಥದ್ದು ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಈ ರೀತಿ ಇದನ್ನು ಫ್ರೆಂಚ್ not ಅಂತ ಇದನ್ನು ಕರಿತೀವಿ ನಾವು. ನೋಡಿ, ಕಾಣಿಸ್ತಾ ಇದೆಯಾ? ಒಂದು ರೌಂಡು ದಾರದ ಕೆಳಗಡೆ ದಾರ ಹಾಕಿ ಸುತ್ತಿ ನೋಡಿ ಇದನ್ನು ಈ ರೀತಿ ಎಳ್ಕೋಬೇಕು. ಎಳ್ಕೊಂಡಾಗ ನೀಟಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಈ ರೀತಿ ಬರುತ್ತೆ. ನೋಡಿ, ತೋರಿಸ್ತೀನಿ ನಾನು ಇನ್ನೊಂದು. ಈ ರೀತಿ ಸುತ್ತಬೇಕು. ಸುತ್ತಿ ಪಕ್ಕದಲ್ಲೇ ಇದನ್ನು ನಾಟ್ ಮಾಡ್ಕೋಬೇಕು. ನೋಡಿ, ಇದು ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲ ಡಿಸೈನ್, ಫ್ಲವರ್ಸ್ ಡಿಸೈನ್ ಇರ್ಬೋದು, ಮಧ್ಯೆ ಮಧ್ಯೆ ಈ ಡಿಸೈನನ್ನು ಆ್ಯಡ್ ಮಾಡೋದಿರ್ಬೋದು, ತುಂಬಾ ಎಲಿಗೆಂಟ್ ಲುಕ್ಕನ್ನು ಕೊಡುತ್ತೆ. ಈಗಾಗಲೇ ನಾನು ಒಂದು ವಿಡಿಯೋದಲ್ಲಿ ಇದನ್ನು ನಾನು ವರ್ಕ್ ಮಾಡಿರುವಂಥ ಬ್ಲೌಸಲ್ಲಿ ಇದನ್ನು ಯೂಸ್ ಮಾಡಿದ್ದೀನಿ. ಅದನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಚೆಕ್ ಮಾಡಿ. ಅದರಲ್ಲಿ ಈ ಫ್ರೆಂಚ್ ನಾಟು ಮತ್ತು ಲವಂಗ ಸ್ಟಿಚ್ಚನ್ನು ಎಲ್ಲನೂ ಯೂಸ್ ಮಾಡ್ಕೊಂಡಿದ್ದೀನಿ ನಾನು. ತುಂಬಾ ಈಗಂತೂ ತುಂಬಾ ಟ್ರೆಂಡಲ್ಲಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು ಇದನ್ನು. ನೋಡಿ, ತುಂಬ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೆ ಗೊತ್ತಾಗತ್ತೆ. ಈ ರೀತಿ ಲಾಕನ್ನು ಮಾಡ್ಕೋಬೇಕು. ಇದಾದ ನಂತರ ಇದು ಈ ನೆಕ್ಸ್ಟು ನಾನು ಲವಂಗ ಸ್ಟಿಚ್ಚನ್ನು ತೋರಿಸ್ಕೊಡ್ತೀನಿ, ಅದು ಯಾವ ರೀತಿ ಮಾಡೋದು ಅಂತ. ನೋಡಿ, ಈಗ ಲವಂಗ ಸ್ಟಿಚ್ಗೆ ಹೋಗೋಣ. ಲವಂಗ ಸ್ಟಿಚ್ಚನ್ನು ಹಾಕೋಣ ಯಾವ ರೀತಿ ಅಂತ. ಈಗ ದಾರನ ಈ ರೀತಿ ತಗೋಬೇಕು. ತಗೊಂಡಾದ ನಂತರ ಇದನ್ನು ಇಲ್ಲಿ ಸುತ್ತಿ ಇಲ್ಲಿ ಮಾಡಿದ್ರೆ ಫ್ರೆಂಚ್ ನಾಟ್ ಆಗುತ್ತೆ. ಇನ್ನು ಮುಂದಕ್ಕೆ ಹಾಕಿದ್ರೆ ಇದು ಲಾಂಗ್ ಫ್ರೆಂಚ್ ನಾಟ್ ಅಂತಲೂ ಕರೀತಾರೆ. ಇಲ್ಲ ಅಂದರೆ ಲವಂಗ ರೀತಿ ಕಾಣೋದ್ರಿಂದ ಇದನ್ನು ಲವಂಗ ಸ್ಟಿಚ್ ಅಂತಲೂ ಕರೀತಾರೆ. ನೋಡಿ, ಈ ರೀತಿ ಹಾಕಬೇಕು. ಇಲ್ಲಿಂದ ಇದನ್ನು ಡಿಸೈನ್ ಮಾಡ್ತೀವಿ ಅಂದರೆ ನಾವು ಈ ರೀತಿ ಡಿಸೈನ್ ಮಾಡ್ಕೋಬೋದು. ನೋಡಿ, ಒಂದು ದೊಡ್ಡದು, ಅದಕ್ಕಿಂತ ಒಂದು ಚಿಕ್ಕದು, ಈ ರೀತಿ ಡಿಸೈನನ್ನು ಮಾಡ್ಕೋಬೋದು. ಕಾಣಿಸ್ತಾ ಇದೆಯಾ? ಪುನಃ ಇದೇ ರೀತಿಯೇ ಸುತ್ಕೋಬೇಕು.
ಈ ಇದನ್ನು ಇದೇ ರೀತಿ ಸುತ್ಕೊಂಡು ಪುನಃ ಅದನ್ನು ಇದು ಪ ಏನು ಈ ರೀ ಪಕ್ಕದಲ್ಲಿ ಮಾಡಿದ್ವಿ ಅದೇ ಲೆವೆಲ್ಗೆ ಇನ್ನೊಂದು ಸ್ಟಿಚ್ಚನ್ನು ಹಾಕಿದ್ರೆ ಅದು ಒಂದು ಡಿಸೈನ್ ಆಗುತ್ತೆ. ಈ ಡಿಸೈನ ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ, ಬ್ಲೌಸ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ. ಇದು ಪುನಃ ಪುನಃ ಈಗ ಇನ್ನೊಂದು ನಾವು ಇನ್ನೊಂದು ತೋರಿಸ್ಬೇಕು ಅಂತಂದರೆ ಪುನಃ ಇದು ತಗೊಂಡು ಇದನ್ನು ಇದಕ್ಕೆ ಕೆಳಗಡೆ ಇದಕ್ಕಿಂತ ಚಿಕ್ಕದು ಸ್ವಲ್ಪ ಈ ರೀತಿ ಮಾಡ್ಕೊಂಡಾಗ ಎಷ್ಟು ಚೆನ್ನಾಗಿ ಬರುತ್ತೆ ಡಿಸೈನ್ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೀವು ಆರಿ ವರ್ಕು ನೋಡಿ ಅದು ಕಷ್ಟ ಅನ್ಸಿದ್ರೂ ಈ ಡಿಸೈನ್ನ ನೀವು ಅಪ್ಲೈ ಮಾಡ್ಕೊಂಡ್ರೆ ಚೈನ್ ಸ್ಟಿಚ್ ಕಲ್ತ್ಕೊಂಡು ನೀವು ತಕ್ಷಣಕ್ಕೆ ಸಿಂಪಲಾಗಿ ಒಂದು ಡಿಸೈನನ್ನು ಮಾಡಿ ನೀವೇ ಸ್ವಂತ ಮಾಡಿ ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಲವಂಗ ಸ್ಟಿಚ್ ಅಂತ ನೀವೇ ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ ನೋಡಿ, ತುಂಬ ಚೆನ್ನಾಗಿದೆ. ಈಗ ನಾನು ರಿಂಗ್ ನಾಟನ್ನು ತೋರಿಸ್ಕೊಡ್ತೀನಿ. ನಾವು ಒಂಟಿಯಾಗಿ ಯಾವ ರೀತಿ ಹಾಕೋದು ಅಂತಲೂ ಒಂದು ಸತಿ ತೋರಿಸ್ಕೊಟ್ಬಿಡ್ತೀನಿ ನೋಡಿ. ಲವಂಗ ಸ್ಟಿಚ್ಚನ್ನು ನಾನು ಡಿಸೈನ್ ಮಾಡಿ ತೋರಿಸ್ದೆ. ಒಂಟಿಯಾಗಿ ಹಾಕೋದು ಈ ರೀತಿ ತಗೊಂಡು ಸ್ವಲ್ಪ ಮುಂದಕ್ಕೆ ರಿಂಗ್ ನಾಟ ಮಾಮೂಲಿ ನಾವು ಆ ಸ್ಟಿಚ್ಚನ್ನು ನಾವು ಒಳಗಡೆಗೆ ಹಾಕ್ಬಿಡ್ತೀವಿ, ಇದನ್ನು ಆ ರೀತಿ ಎಲ್ಲ ಈ ರೀತಿ ತಗೊಂಡು ನೋಡಿ ಇದನ್ನು ದಾರದ ಕೆಳಗಡೆ ಈ ರೀತಿ ಸುತ್ಕೊಂಡು ಸ್ವಲ್ಪ ಮುಂದಕ್ಕೆ ಸ್ವಲ್ಪ ಮುಂದಕ್ಕೆ ಇದನ್ನು ಈ ರೀತಿ ಹಾಕಬೇಕಾಗತ್ತೆ. ನೋಡಿ, ಪ್ರಾಕ್ಟೀಸ್ ಮಾಡೋದಕ್ಕೆ ಈ ರೀತಿ ನಾವು ಅದನ್ನು ಕಲಿಬೇಕು. ಇದು ಮಾಮೂಲಿ French knot, long French knot, ring ನಾಟನ್ನು ಈಗ ತೋರಿಸ್ತೀನಿ ನಾನು. ಡಿಸೈನ್ ಮಾಡಬೇಕಾದ್ರೆ ಫಸ್ಟು ಲಾಂಗಾಗಿ ಹಾಕಿ ಅದ್ರ ಪಕ್ಕದಲ್ಲಿ ಎರಡು ಒಂದು ಲೆವೆಲ್ಗೆ ಅದಕ್ಕಿಂತ ಚಿಕ್ಕದಾಗಿ ಈ ರೀತಿ ಹಾಕಬೇಕಾಗತ್ತೆ ಡಿಸೈನ್ನ. ನಾವು ಪ್ರಾಕ್ಟೀಸ್ ಮಾಡುವಾಗ ಈ ರೀತಿ ಮಾಡಬೇಕಾಗತ್ತೆ. ಈಗ ಬನ್ನಿ ರಿಂಗ್ ನಾಟನ್ನು ತೋರಿಸ್ತೀನಿ. ಬನ್ನಿ ಈಗ ರಿಂಗ್ ನಾಟನ್ನು ನಾನು ತೋರಿಸ್ಕೊಡ್ತೀನಿ. ಈ ರೀತಿ ಹಾಕಬೇಕು. ಹಾಕೊಂಡು ಇಲ್ಲಿ ಈ ರೀತಿ ಇಲ್ಲಿ ಲೂಸ್ ಬಿಟ್ಕೋಬೇಕಾಗತ್ತೆ. ಎಡಗಡೆ ಕೈಯನ್ನು ಲೂಸ್ ಬಿಟ್ಕೊಂಡು ಈಗ ನೋಡಿ ಇದನ್ನು ಸೂಜಿನ ಈ ರೀತಿ ಇಟ್ಕೊಂಡು ನೋಡಿ ಇದನ್ನು ಯಾವ ರೀತಿ ಬಂತು ನೋಡಿ. ನೋಡಿ ಈ ರೀತಿ ಬರುತ್ತೆ ರಿಂಗ್ not. ಕಾಣಿಸ್ತಾ ಇದೆಯಾ ರಿಂಗ್ not? ಇನ್ನೊಂದು ಸತಿ ತೋರಿಸ್ತೀನಿ ನಾನು ನಿಮಗೆ. ಇದನ್ನು ಈ ರೀತಿ ಎಳ್ಕೋಬೇಕು. ಈ ರೀತಿ ಎಳ್ಕೊಂಡು ಇದನ್ನು ಈ ರೀತಿ ನೋಡಿ ಎಡಗೈಲಿರುವಂಥ ದಾರನ ಸ್ವಲ್ಪ ಲೂಸ್ ಬಿಟ್ಕೊಳ್ಳೋಣ. ಲೂಸ್ ಬಿಡಬೇಕು. ಲೂಸ್ ಬಿಟ್ಕೊಂಡು ಅದನ್ನು ಎಡಗೈಲಿ ಈ ರೀತಿ ಇಟ್ಕೋಬೇಕಾಗತ್ತೆ. ಇಲ್ಲಿ ನೋಡಿ ಈ ರೀತಿ ಈ ರೀತಿ ಬರುತ್ತೆ ರಿಂಗ್ not ಅಂತ. ಪುನಃ ತೋರಿಸ್ತೀನಿ ಇನ್ನೊಂದು ಸತಿ. ನೋಡಿ ಇದನ್ನು ಈ ರೀತಿ ಎಳ್ಕೊಂಡು ನೋಡಿ ಇದನ್ನು ಎಡಗೈಯಲ್ಲಿ ಈ ರೀತಿ ಇಟ್ಕೋಬೇಕು. ಅದನ್ನು ಲೂಸ್ ಬಿಟ್ಟು ಈ ರೀತಿ ಇಟ್ಕೊಂಡಾಗ ನಾವು ಇದನ್ನು ಈ ರೀತಿ ಎಳ್ಕೊಂಡ್ರೆ ರಿಂಗ್ not ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಇದನ್ನು ನಾವು ರಿಂಗ್ not ಅಂತ ಕರಿತೀವಿ. French knot, long French knot, ಇದು ರಿಂಗ್ not. ನೋಡಿದ್ರಲ್ಲ, ಇದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದನ್ನು ಯಾವ ರೀತಿ ನಾನು ಬ್ಲೌಸ್ಗೆ ಅಪ್ಲೈ ಮಾಡಿದ್ದೀನಿ ಅಂತ ಈಗಾಗಲೇ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೀವು ಬೇಕಂದರೆ ಅದನ್ನು ಚೆಕ್ ಮಾಡ್ಕೋಬೋದು. ಇದನ್ನು ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲವರೆಗೂ ಧನ್ಯವಾದಗಳು. Thank you for watching.